ಎಲ್ಲರಿಗೂ ನಮಸ್ಕಾರ, BGM Kannadiga ಚಾನಲ್ಗೆ ಸ್ವಾಗತ. ಇವತ್ತು ನಾವು ಮತ್ತೂರಿಗೆ ಬಂದಿದ್ದೀವಿ, ಅದು ಶಿವಮೊಗ್ಗದ ಹತ್ರ ಇರೋದು. ಇವನು ಸುಜಲ್ ಅಂತ. ಆಮೇಲೆ ಆ ಜಾಗದ ಹತ್ರ ಹೋಗ್ಬಿಟ್ಟು ನಿಮಗೆ ವ್ಯೂನ ತೋರಿಸ್ತೀವಿ.
ಓ ಇವ್ ನೋಡು ತುಲಪ್ಪ.
ಓಮಿನಿಯಲ್ಲಿ ಬಂದಿದ್ದೀವಿ. ಇದು ನಮ್ಮ ನವೀನ್ ಅವ್ರದ್ದು ಓಮಿನಿ,
ಗಾಂಡು ಆ ಕಡೆ ಮಾಡಿ.
ಮತ್ತು ಇವನು ಸುಜಲ್ ಅಂತ ಕ್ರಿಕೆಟ್ ಪ್ಲೇಯರು.
ಅವ್ನ್ ಸಾಮಾನ್ ತೋರ್ಸಲ್ಲ ಬಾರಲ್ಲಿ.
ನೋಡಿ, ಅವ್ನು ಗಣೇಶ್ ಅಂತ. ನಾವೆಲ್ಲ ಚಪ್ಪಲಿ ಹಾಕೊಂಡ್ ಬಂದಿದ್ದೀವಿ, ನನ್ನ ಮಗ ಶೂ ಹಾಕೊಂಡ್ ಬಂದಿದ್ದಾನೆ. ಶೂ ಹಾಕೊಂಡು ಶೂ ಬಿಚ್ಚಿದ ಮೇಲೆ ಈ ಕಡೆ ಬಾರೋ ಅಂದ್ರೆ ಈ ಕಡೆ ಬರ್ತಿಲ್ಲ, ಅಲ್ಲೇ ಕಾಲಲ್ಲಿ ಆಡ್ಸ್ಕೊಂಡು ಅಲ್ಲೇ ಕೂತಿದ್ದಾನೆ. ಇಂಥವ್ರನ್ನೆಲ್ಲ ಜೊತೇಲಿ ಯಾವತ್ತೂ ಕರ್ಕೊಂಬರ್ಬೇಡ್ರಿ. ಮತ್ತು ಅವನು ದುಡ್ಡನ್ನು ಕಮ್ಮಿ ಕೊಟ್ಟಿದ್ದಾನೆ, ಪೂರ್ತಿ ದುಡ್ಡು ಕೊಟ್ಟಿಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಇಲ್ಲಿ ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಮತ್ತೂರಿಗೆ ಬಂದಿದ್ದೀವಿ. ಇಲ್ಲಿ ಏನು ಇಲ್ಲ, ರೀಲ್ಸ್ ನೋಡ್ಕೊಂಡು ಯಾರು ಬರಕ್ ಹೋಗ್ಬೇಡಿ. ಈ ಕಡೆ ಸ್ವಲ್ಪ ನೀರ್ ಜಾರ್ತಿದೆ, ಇಲ್ಲಿ ಸ್ವಲ್ಪ ನೀರ್ ಜಾರ್ತಿದೆ, ಆ ಕಡೆ ಒಂದೆರಡು ನಾಲ್ಕು ಕಟ್ಟೆ ಇದಾವೆ. ಮಿಕ್ಕಿದ್ದಿನ್ನೇನು ಇಲ್ಲ. ನಾವು 300 ರೂಪಾಯಿ CNG ಖರ್ಚು ಮಾಡ್ಕೊಂಡು ಇಲ್ಲಿ ಬಂದಿದ್ದೀವಿ. ಓಮಿನಿ ಅಡ್ಜಸ್ಟ್ ಮಾಡ್ಕೊಂಡು ಬಂದಿದ್ದೀವಿ. ಇಲ್ಲೆಲ್ಲ ಏನಿಲ್ಲ, ಬಂದು ಸುಮ್ಮನೆ ನಿಂತಿದ್ದಾರೆ. ಆ ಕಡೆ ಒಂದಿಬ್ರು, ಈ ಕಡೆ ಒಂದಿಬ್ರು ಸುಮ್ಮನೆ ನಿಂತ್ಕೊಂಡಿದ್ದಾರೆ.
ಸಾರಿ ಸಾರಿ.
ದಯವಿಟ್ಟು ಯಾರು ಬರಕ್ ಹೋಗ್ಬೇಡಿ, ನನ್ನ ವಿನಂತಿ. ಆ ಮಿಸ್ಟರ್ ಎಲ್ಲರಿಗೂ ನಮಸ್ಕಾರ, BGM Kannadiga ಚಾನಲ್ಗೆ ಎಲ್ರಿಗೂ ಸ್ವಾಗತ. ಇವತ್ತು ಗೋಕಾರ್ಟ್ ಆಡಕ್ ಬಂದಿದ್ದೀವಿ. ಇಲ್ಲಿ ಎಲ್ಲಿಗೆ ಹೋಗಿದ್ವು, ಯಾವ ಊರದು?
ಮತ್ತೂರ್.
ಹಾಂ, ಮತ್ತೂರಿಗೆ ಹೋಗಿದ್ವಿ. ಹಂಗೆ ಬರ್ತಾ ಗೋಕಾರ್ಟ್ ಸಿಕ್ತು, ಅಲ್ಲಿಗೆ ಬಂದಿದ್ದೀವಿ. ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ಅದಕ್ಕೆ ಆಡೋಣ ಅಂತ ಅಂದ್ಕೊಂಡಿದ್ದೀವಿ. ಒಂದೇನಂದರೆ ಇಲ್ಲಿ ನೀರನ್ನು ದುಡ್ಡು ಕೊಟ್ಟು ತಗೋಬೇಕು, ಅದೊಂದು ಬೇಜಾರು. ನೀರನ್ನು ಫಿಲ್ಟ್ರಲ್ಲಿ ಇಟ್ಟಿದ್ರೆ, ಇವರೇ ವ್ಯವಸ್ಥೆ ಮಾಡಿದರೆ ಚೆನ್ನಾಗಿರ್ತಿತ್ತು. ಸ್ಟೂಡೆಂಟ್ಸಿಗೆಲ್ಲ ಏನೂ ಡಿಸ್ಕೌಂಟ್ ಸಿಗಲ್ಲ. ಬನ್ನಿ ಆಟಾಡಿ, ವಿಡಿಯೋ ಮಾಡ್ತೀವಿ, ನೋಡ್ಕೊಳ್ಳಿ.
ಹಾಯ್, BGM ಕನ್ನಡಿಗರಿಗೆ ಸ್ವಾಗತ.
ಹಿಂಗ
ಇವಾಗ ಅದ್ಯಾವುದು ಮಿಸ್ಟರ್ ಗಗನ್ ಅವರು ಹತ್ತಿದ್ದಾರೆ,
ನೀನು ಫೋಟೋ ತೆಗಿತೀಯಾ? ಏ ನಂದ್ರಲ್ಲಿ ತೆಗಿಯಾ?
ಗೋಕಾರ್ಟಲ್ಲಿ ಹತ್ತಿದ್ದಾರೆ, ಗೋಕಾರ್ಟಲ್ಲಿ ಹತ್ತಿದ್ದಾರೆ. ಇವಾಗ 8 ರೌಂಡ್ ಹೊಡಿತಾರೆ. ಇದೇ ಪ್ಲೇಸು, ಇದೇ ಟರ್ನಿಂಗ್ಸು, ಸ್ಟ್ರೈಟ್ಸು, ರೋಡಲ್ಲೇ ಹೋಗಬೇಕು.
ಅವ್ರು ಇನ್ಸ್ಟ್ರಕ್ಟ್ ಮಾಡ್ತಿದ್ದಾರೆ.
ಇನ್ಸ್ಟ್ರಕ್ಟ್ ಮಾಡ್ತಾವ್ರೆ.
ಗಗನ್ ಅವ್ರು ರೆಡಿ ಆಗಿದ್ದಾರೆ.
ನಂದ್ರಲ್ಲಿ ಫೋಟೋ ತೆಗಿಯಾ? ಗಣೇಶ ಹಂಗೆ ಕ್ಲಿಕ್ ಮಾಡ್ತೀರಾ ಅವಾಗ ಅವಾಗ?
ಇಲ್ಲಿ ಇಲ್ಲೇ
ನನ್ ತೆಗಿತೀಯಾ?
ಬಿಡು, ತೆಗೀತಿ.
ಒಂದೇನೋ ಚೈನ್ ಕೆಟ್ಟಾಗಿದೆ ಅಂದ್ರು, ಅದಕ್ಕೆ ಆಮೇಲೆ ನೋಡಿ.
ಅಭಿ ಗಗನ್ ಅವರು start ಮಾಡಿದ್ದಾರೆ.
ಗಗನ್ ಅವ್ರು ಸ್ಟಾರ್ಟ್ ಮಾಡಿದ್ರು. Gagan, Gagan, you can do it Gagan. ಪರವಾಗಿಲ್ಲ ಗಗನ್, ಸೂಪರ್ ಆಗಿ ಹೊಡಿತಾರೆ. ಅಣ್ಣ ಹೆವಿ ಡ್ರೈವರು.
ಇವಾಗ ಅವರ ಫ್ರೆಂಡ್ ಗಗನ್ ಫ್ರೆಂಡ್ ಅವರು ಸ್ಟಾರ್ಟ್ ಮಾಡಿದ್ದಾರೆ. ಅವರು ನವೀನ್ ಅಂತ
ನವೀನ್ ಅವರು ಸಖತ್ತಾಗಿ ಹೊಡಿತಾರೆ.
ಓಮಿನಿ ಡ್ರೈವರ್.
ಬಸ್ಸು ಬೇಕಾದ್ರೆ ಕೊಟ್ರೆ ಹೊಡಿತಾರೆ. ಆದ್ರೆ ಇವರು ಈಗ ಓ ನಮ್ಮ ಗಗನ್ ಅವ್ರು ಫುಲ್ ಹೆವಿ
ನಮ್ಮ ಗಗನ್ ಅವರು ಫುಲ್ ಹೆವಿ ಡ್ರೈವಿಂಗ್ ಹೊಡಿತಾರೆ.
ಸೂಪರ್.
ಬೈಕ್ ಬರು.
ಓಯ್ ಮತ್ತ ಹಂಗೆ ಮಾಡ್ಗಿಡಿಯೋ.
ಗಗನ್ ಅವರು 70 ಸ್ಪೀಡಲ್ಲಿ ಬರ್ತಾ ಇದ್ದಾರೆ.
ಗಗನ್ ಫುಲ್ 100.
BGM Kannadiga owner ಆಗಿದ್ದಾರೆ ಇವರು. BGM Kannadiga owner.
ಓ ಟೈರ್ ಕ್ಲೀನ್ ಆಗಿ ಸರ್ಸೋಗಿದ್ದಾರೆ.
ಎಡ್ಜಲ್ಲಿ ಹೊಡಿತಾವ್ರೆ, ಎಡ್ಜಲ್ಲಿ.
ಸೆಕೆಂಡ್ ಗೇರ್ ಹಾಕೊಂಡು ಹೊಡಿತಾರೆ. Second first.
Gear ನಿನ್ ದೊಡ್ಡದಲ್ಲ.
ಓ ಅಣ್ಣ ವೀಲಿಂಗ್ ಎಲ್ಲ ಮಾಡ್ತಾರೆ.
ಓ ಅಣ್ಣ ವೀಲಿಂಗ್.
ನವೀನ್ ಅವ್ರು ಯಾಕೋ ಸ್ಲೋ. ನವೀನ್ ಸ್ಲೋ ಆಯ್ತು.
ಓಯ್ ಹೊಡಿಯ ನಾವಿನಲ್ಲಿ.
Naveen slow.
ನವೀನ ಸ್ಲೋ ಹೊಡಿತಿದ್ದಾರೆ.
ಸ್ಟಾರ್ಟ್ ಮಾಡ ಇವಾಗ.
ಓಮಿನಲ್ಲಿ fail ಆಗ್
Naveen speed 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 Naveen.
ಇವಾಗ ನವೀನ್ ಎಕ್ಸ್ಪ್ರೆಸ್ ಹೊಡಿತಾವ್ರೆ.
ಜಟ್ಟಿ ರೇಸ್ ಹೊಡಿತಾನೀಗ. ಓಯ್ ಓಯ್ ಓಯ್
ಓ ಓ
ನವೀನ್
ಓಯ್ ಅಪ್ಪ.
ಫುಲ್ ಓವರ್ಟೇಕ್ ಹೊಡ್ಕೊಂಡು ನಮ್ ಗಗನ್ ಅವ್ರು ನುಗ್ತಿದಾರೆ. ಓ ಗಗನ್, ಓ
ಉಯ್ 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 ಉಯ್.
ಓಯ್ ಜಟ್ಟಿ, ಯಾರೋ ಇವನು?
ಬೋರ್ ಇಡೋಕಾಗ್ತಿಲ್ಲ ಕಣೋ. ಗಗನ್ ಅವರು ಫುಲ್ ಸ್ಪೀಡಲ್ಲಿ ಹೊಡಿತಾವ್ರೆ.
ಟೈರ್ ತಳ್ಳೋಗು. ಹಾ ತಳ್ಳ ತಳ್ಳ. ನಮ್ ಗಗನ್ ಅವ್ರು ಇನ್ಸ್ಟ್ರಕ್ಟ್ ಮಾಡ್ತಾರೆ ಗಗನ್ ಅವ್ರಿಗೆ, ಬಟ್ ಅವ್ರ ಅರ್ಥ ಆಗ್ತಿಲ್ಲ.
ನವೀನ ಸ್ಲೋ ಹೊಡಿತವನೆ.
ಆದ್ರೂ ಅವರ ಬುದ್ಧಿ ಅವರು ಬಿಡೋದಿಲ್ಲ.
ಓಯ್ ಲೌಡ ಬಾಲ್ ಲಾಂಗ್ ಕಟ್ ತಗೊಳ್ಳೋ.
Long cut, long cut,
ಅವ್ರ ಬುದ್ಧಿ ಅವ್ರು ಬಿಡೋದಿಲ್ಲ. ಅವ್ರು ಯಾವಾಗ್ಲೂ ಸ್ಪೀಡಲ್ಲೇ ಇರ್ತಾರೆ.
long cut. ಮಾತ್ರ ಹೆವಿ ಡ್ರೈವರ್ ನಮ್ ಗಗನ್ ಅವರು. ನವೀನ್ ಯಾಕೋ ತುಂಬಾ ಸ್ಲೋ ಆಯ್ತು.
ಓಯ್ ಯಾಕೋ ಹೊಡಿಯೋ.
Naveen speed up Naveen.
ಮತ್ತೆ ಕೂಗ್ತಾನೀಗ.
ಗಗನ್ ಅವರು ಆರಾಮಾಗಿ ಹೋಗ್ತಿದಾರೆ.
ಅವ ಅಣ್ಣಂಗೆ ಹೇಳ್ತಾ ಅನ್ಕಣ ಈಗ. ಒತ್ತಿಡ್ಕೊಂಬಿಟ್ಟವನೆ, ಬಿಡಂಗೆ ಇಲ್ಲ.
ಅಬ್ಬಾ ನವೀನ್ ನವೀನ್ ಸ್ಪೀಡ್ ಸ್ಪೀಡ್ ಮಾಡ್ದ, ಸ್ಪೀಡ್ ಮಾಡ್ದ,
ನಾನ್ ಬಂದ್ರೆ ಹಿಂಗೆ ಹೋಗ್ಬಿಡ್ತೀನಿ ಸೀದಾ.
ಗಗನ್ ಅವರು ಹೈ ಸ್ಪೀಡ್ ಅಲ್ಲಿ ಬರ್ತಾ ಇದ್ದಾರೆ.
ಫುಲ್ ಸ್ಪೀಡ್. ಗಾ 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 ಗಾ.
ಓಯ್ ಅಣ್ಣ ನಿಧಾನ ಹೊಡಿಯೋ.
ಅಬ್ಬಾ. ನೀ ನೋಡಿ ಈಗ ಗೊತ್ತಾಗತ್ತೆ, ನೀ ನೋಡಿ ಅದ್ ನೋಡ್ತೀನಿ ಅಣ್ಣ.
ನನಗೆ ನಿಜಾಗ್ಲೂ ಬರಲ್ಲ. ಓಯ್ ಆರ್ನಾಲ್ಡ್ ಅಲ್ಲಿ
ಈಗ ನೆಕ್ಸ್ಟ್ ಹೋಗೋರು ನಮ್ಮ
ಕಂಟ್ರೋಲ್ ಇಬ್ರು ಯಾರು ಹೊಡೆಯೋದ್ರಲ್ಲಿ.
ಈಗ ನೆಕ್ಸ್ಟ್ ಹೋಗೋರು ಇಲ್ಲಿ ನಮ್ಮ ಅಭಿ ಮತ್ತು ಸುಜಲ್ ಅವರು ಇದ್ದಾರೆ.
ನಮ್ಮ ಅಭಿ ಅಂಡ್ ಸುಜಲ್.
ನಾನು ಲೌಡ ನಿನ್ ಟ್ಯಾಕ್ಟ್ರಿ ಹೊಡಿತೀಯ ಬಸುಡಿಕೆ.
ಇವ್ರಿಗೆ ನೋಡಿದ್ರೆ ಭಯ ಆಗ್ತಾ ಇದೆ, ಬಟ್ ಇವರು ನೆಕ್ಸ್ಟ್ ನೋಡೋಣ ಹೆಂಗ್ ಹೊಡಿತಾರೆ, ಎಲ್ಲಿ ಗುದ್ದುತ್ತಾರೆ ಅಂತ ನೋಡುವ.
ಓಯ್ ಸಾಲ ಮಿಸ್ಕಣ.
ಹೇ
ಏಯ್ ಹಂಗೆ
ಇವನ್ ಯಾರನ್ನ ನೋಡಿ ನಮ್ಮ ಮ್ಯಾಮ್ ಅಂತಿದ್ದಾನೆ, ಬಟ್ ಅವ್ರವ್ರಲ್ಲ.
ಗಗನ್ ಅವರು ನಮ್ಮನ್ನೇ ಬಂದ್ ಗುದ್ದೋ ತರ ಇದ್ದಾರೆ.
ಏ ಗಗನ್ ಸೂಪರ್.
ಏ ಎಲ್ಲ ಕಣ. ಉಯ್.
ಏನಾಯ್ತು ಏನಾಯ್ತು?
ಅಯ್ಯೋ, ಡ್ರಾಫ್ಟ್ ಹೊಡಿತಿದ್ದಾರೆ, ಡ್ರಾಫ್ಟ್.
ಆಯ್ತು, ಡ್ರಾಪ್ ಹೊಡಿತೀಯಾ?
ಓ
Shit, I missed it. Naveen ಯಾಕೆ ಹಂಗ್ ಹೊಡಿತವನೆ?
ನವೀನ್ ಹಂಗೆ ಅಯ್ಯೋ
ಓಯ್,
ಟಚ್ ಆಯ್ತಾ?
ನಿಜ.
ಓಯ್ ಹೊಡಿಯ ನವೀನ, ಯಾಕೋ
ಗಗನ ಹೈ ಸ್ಪೀಡ್ ಅಲ್ಲಿ ಬರ್ತಿದ್ದಾರೆ, ಹೈ ಸ್ಪೀಡ್ ಅಲ್ಲಿ ನಮ್ಮ ಮುಂದೆ ಬಂದು ಗುದ್ದೋ ತರ ಇದ್ದಾರೆ.
ಏ ಹೊಡಿಯಲ್ಲ, ಹೊಡಿಯ ಸ್ಪೀಡ್ ಆಗಿ. ನಮ್ ಗಗನರು ಫುಲ್ ಸ್ಪೀಡ್ ಆಗಿ.
ಓ
ಉಯ್, ಉಯ್, ಏನಾಯ್ತು? ಓಯ್ ಓಯ್.
ಏ ಫುಲ್ ಏನೋ ಹೆವಿ ಡ್ರೈವರ್ ಕಣೋ ಗಗನ್, ಏನೋ ಅನ್ಕೊಂಬಿಟ್ಟೆ.
ಗಗನ್ ಅವರು ಹೈ ಸ್ಪೀಡ್ ಅಲ್ಲ. ಉಯ್, ಉಯ್.
ನಮ್ BGM ಕನ್ನಡಿಗ ಅವ್ರನ್ನ ನಾನು ಏನೋ ಅನ್ಕೊಂಡಿದ್ದೆ, ಬಟ್ ಅವ್ರ ಆಗಲ್ಲ.
ನಮ್ ಇದೆ
ಇನ್ನೊಂದ್ ಟಿಕೆಟ್ ತಗಂತಾನೆ ಈಗ ತಲೆ ಕೆಟ್ರೆ.
BGM Kannadiga ಬನ್ನ ಬನ್ನ, BGM Kannadiga ಬನ್ನ ಬನ್ನ.
BGM Kannadiga, BGM Kannadiga
ಓಯ್ ಓಯ್ ಓಯ್
full Naveen speed ಮಾಡಪ್ಪ.
ಅವರ ಫ್ರೆಂಡು, ಗೆಳೆಯ.
ಓಯ್ ಲೇ ಲೌಡೆ ನಿಧಾನ ಕೊಡಿ.
ನಿಧಾನ ಹೊಡಿತಿರೋದು, ಸ್ಪೀಡ್ ಆಗಿ ಹೊಡಿ ಅಂದ್ರೆ ಇವನೊಬ್ಬ.
ಓಯ್ ಬೇಡ ಸುಮ್ನೆ ಹೇಳ್ತೀಯ ಈ ಕಡೆ ಬಾ ಇಕ್ಕಿಕ್ಕನು.
ಸೈಡಿಗೆ ಬರೋ.
ನೋಡಿ ಫ್ರೆಂಡ್ಸ್, ಶೆಟ್ಟಿ ಅವ್ರು ಬರ್ತಾ ಇದಾರೆ. ಜಾಲಿ ಗಡ್ಡೆ ಹೊಡಿದಾರೆ ನೋಡಿ ನೋಡಿ.
ಯಾರೋ
ಹೆವಿ ಡ್ರೈವರ್ ಬಿಡು ನವೀನ ಎಲ್ಲ ಅನ್ಕೊಂಡಿದ್ದೆ.
ಅಯ್ಯೋ
ಏನ್ ಮಾಡ್ದ?
ಇವನಿಗೆ ಕಾರ್ ಕೊಟ್ರೆ ಹಿಂಗೆ ಹೊಡಿಯೋದು. ಇವನ್ ನವೀನ ಯಾಕೋ ಸ್ಲೋ ಮಾಡ್ದ.
ನವೀನ್ ಅವ್ರು ಇವಾಗ ಜೋರ್ ಮಾಡ್ತಾ ಇದಾರೆ.
ನವೀನ ಈಗ ಹೊಡಿತೇನೆ.
ಮಾತಾಡ ನೀನು, ಏನಾರು ಮಾತಾಡ,
ಏನ್ ಮಾತಾಡ್ತೀಯ? ಮಾತಾಡ್ ನೀನು.
ಅವನ್
ಕಟ್ ಮಾಡ್ಬೇಡ.
ಲಾಸ್ಟ್ ರೌಂಡ್ ಅಂತೆ. ಓಯ್ ಲಾಸ್ಟ್ ರೌಂಡ್, ಜಾಲಿ ಜಾಲಿ.
ಇನ್ನೊಂದು ನಮ್ ಗಗನ್ ಅವ್ರದ್ದು ಲಾಸ್ಟ್ ಒಂದ್ ರೌಂಡ್ ಇದೆ, ಹುಷಾರ. ಫುಲ್ ಸ್ಪೀಡ್ ಲಾಸ್ಟ್ ರೌಂಡ್ ಅಣ್ಣವ್ರದ್ದು, ಗಗನ್ ಅಣ್ಣ ನಮ್ BGM Kannadiga. Oh wow, super drift. ಇನ್ನ ನಮ್ ರಿಯಲ್ ಕಾರ್, ಇನ್ನ ದೊಡ್ಡ ಕಾರ್ಗಳು ಕೊಟ್ಬಿಟ್ರೆ ನಮ್ ಗಗನ್ ಅವ್ರು ಹಿಡಿಯಕ್ಕಾಗಲ್ಲ.
ಸಾಗದ ಹೊಡಿತಾರ ಮಾತ್ರ. ಇವ್ರು ನೋಡ್ರಿ, ನವೀನ್ ಅವರು ನಿಧಾನನೇ ಹೊಡಿತಾರೆ, ಇವಾಗ ಸ್ಪೀಡ್ ಮಾಡ್ತಾವ್ರೆ.
ಇವಾಗ ಸ್ಪೀಡ್ ಮಾಡ ಇಲ್ಲ, ಈಗ ಸ್ಪೀಡ್ ಮಾಡಿದ್ದಾರೆ ನವೀನ್, ನಮ್ ನವೀನ್ BGM Kannadiga ಅವ್ರ ಫ್ರೆಂಡು. ಲಾಸ್ಟ್ ರೌಂಡ್ ನಮ್ ಗಗನ್ ಅವ್ರದ್ದು.
ಲಾಸ್ಟಿಗೆ ಬಂದ್ ನಿಲ್ಲಿಸ್ತಾ ಇದ್ದಾರೆ.
ಓ
ಓ
ಓ
ಹೇಗಿತ್ತು ಅಂತ ಕೇಳೋಣ ಇವಾಗ.
ಚೆನ್ನಾಗಿತ್ತು, ತುಂಬಾ ಚೆನ್ನಾಗಿರ್ಲಿಲ್ಲ, ಒಂದು 70% ಚೆನ್ನಾಗಿತ್ತು. ನೀವು ಬನ್ನಿ ಆಟಾಡಿ, ಮತ್ತೆ ಮುಂದೆ ವಿಡಿಯೋ ಸಿಗಲ್ಲ. ನಮಸ್ಕಾರ, ನಾನು ನಿಮ್ಮ BGM Kannadiga. ಈಗ ಸುಜಲ್ ಮತ್ತೆ ನಮ್ಮ ಫ್ರೆಂಡು ಅಭಿ ಅವ್ರು ಹೋಗ್ತಾ ಇದ್ದಾರೆ. ಇವ್ರದ್ದು ಲ್ಯಾಪ್ಗಳು ಡಿವೈಡ್ ಆಗಿದೆ. ಈಗ ನಮ್ಮ ಫ್ರೆಂಡ್ ಅಭಿಷೇಕ್ ಹೋಗ್ತಿದ್ದಾನೆ.
ತುಂಬ ಬಿಸಿಲಿದೆ, ಸ್ವಲ್ಪ ಸಂಜೆ ಟೈಮಲ್ಲಿ ಬರ್ರಿ.
9 ಗಂಟೆವರೆಗೂ, 8 ಗಂಟೆವರೆಗೂ ಓಪನ್ ಇರುತ್ತೆ.
9 ಗಂಟೆವರೆಗೂ ಓಪನ್ ಇರುತ್ತೆ. ಶಿವಮೊಗ್ಗದ ಹತ್ರ ಇರೋದು, ಸಕ್ಕರೆ ಬೈಲ್ಕಿನ ಹಿಂದೆ ಇರೋದು, ಸಕ್ಕರೆ ಬೈಲು ಮತ್ತು ಶಿವಮೊಗ್ಗಕ್ಕೆ ಹೋಗೋ ಮಧ್ಯದಲ್ಲಿರೋದು. ಸುತ್ತಮುತ್ತ ಸ್ವಲ್ಪ ಚೆನ್ನಾಗಿದೆ, ನೇಚರ್ ಎಲ್ಲ ಇದೆ. ನೋಡಿ ಬೆಟ್ಟ ಎಲ್ಲ ಇದೆ. ಇವರೇ ಓಡಿಸೋದನ್ನ ಹೇಳ್ಕೊಡೋದು. 350 ರೂಪಾಯಿಗೆ 8 ಲ್ಯಾಪ್ ಕೊಡ್ತಾರೆ.
ಅಭಿ ಅವರು ಸ್ವಲ್ಪ ಗಾಬರಿ ಆಗಿದ್ದಾರೆ ಅನ್ಸುತ್ತೆ.
ನಮ್ಮ ಸುಜಾಲ್ ಅವರು ಫುಲ್ ಸ್ಪೀಡಲ್ಲಿ ಓಡಿಸ್ತಿದ್ದಾರೆ, ನೋಡ್ಬೋದು ನೀವು.
ಓವರ್ಟೇಕ್.
ಟೋಟಲ್ 4 ಗಾಡಿ ಇರುತ್ತೆ, ಆದರೆ 2 ಗಾಡಿ ಹಾಳಾಗ್ಬಿಟ್ಟಿದೆ ಇಲ್ಲಿ. ಇನ್ನು 2 ಗಾಡಿ ಅವ್ರು ಓಡಿಸ್ತಿದ್ದಾರೆ.
ಸರಿ ಸರಿ.
ಫೋನ್ ಹೆಂಗೆ ಗೊತ್ತಾ? ಸೈಕಲ್ ಕೊಯ್ಬಿಟ್ಟು ಪವರ್ ಬಟನ್ ಹತ್ರ.
ಅದು ಅಪ್ಲೋಡ್ ಮಾಡಿದಾಗ ನಾನು ಅಪ್ಲೋಡ್ ಮಾಡ್ತಿದ್ದೆ, ನಾನು ಏನಂತ
ನಾನು ಎಡಿಟ್ ಮಾಡಬೇಕು.
ಹೌದು, ಅಂದ್ರೆ ಮುಖ ಸ್ಪೀಡ್ ಓಡಿಸ್ಬೇಕು. ಅವನೇ ಮಾಡ್ತೀನೋ?
ಅವ್ನು ಆಫ್ ಆಯ್ತು ಗಾಡಿ. ಹೋಗಿ ಎತ್ಕೊಂಡೇನ. ನಮ್ಮ ಸುಜಾಲ್ ಅವ್ರು ಎಲ್ಲ ಗುದ್ದಿದ್ದಾರೆ ಅನ್ಸುತ್ತೆ, ವಾಪಸ್ ಗಾಡಿ ಹೇಳ್ತವೆ. ಏಯ್ ಝೂಮ್ ಮಾಡಿದ್ರೆ ಕ್ಲಾರಿಟಿ ಇರಲ್ಲ. ಸುಮ್ಮನೆ ಹಾಂ ನೋಡಿ, ಇಲ್ಲ ಅವನು ಒಮ್ಮೆ ಇಲ್ಲಿ ಇಲ್ಲೇ ಎಲ್ಲ ಕುತ್ಕೊಂಡಲ್ಲ ಅವನು.
ಎಲ್ಲಿ ತೋರಿಸು ನನಗೆ.
ಹಾಂ ಅಲ್ಲೇ ಕುತ್ಕೊಂಡ ನೋಡ್ರಿ, ಅಲ್ಲಿ ಅವನೇ ಸ್ಟಾರ್ಟ್ ಮಾಡ್ಕೊಂಡಂತೆ ನೋಡ್ರಿ. ಹಾಂ ಇಲ್ಲಿ ಅವನು ಅಭಿಷೇಕ್ ಹೋದಲ್ಲ ಅಲ್ಲಿ. ಹಾಂ ಸಖತ್ ಬಿಸಿಲಿದೆ. ಮಚ್ಚ ನಂಗೆ ಎಷ್ಟು ಕೊಟ್ಟ ಅಂತ ನೋಡ್ರ? ನೋಡಿಲ್ಲ, 10 ಲಾಕ್ ಕೊಡ್ತೀನಿ ಅಂದ ನಾನು. ಹಂಗಂತೀಯ?
ಏನ ಈಗ ಗುದ್ಬಿಟ್ಟ ಅಲ್ಲಿ? ನಾನು ನೋಡಿಲ್ಲ.
ಹಾಂ ಏ ನಾರ್ಮಲ್ ವಿಡಿಯೋ ಏಕೆ?
ಗೊತ್ತಾಯ್ತು ನನಗೆ, ಗೊತ್ತಾಯ್ತು ನಾರ್ಮಲ್ ಬೇಡ ಅಲ್ಲಿ. ಮಿಸ್ ಮಾಡ್ಕೊಂಡ.
ಒಂದು ಲಾಸ್ಟ್ ಲ್ಯಾಪ್ ಅನ್ಸುತ್ತೆ. ಇಲ್ಲ ಕಣ, ಇನ್ನೊಂದು ಲ್ಯಾಪ್ ಹೆಂಗಿದೆ? ಲಾಸ್ಟ್ ಲ್ಯಾಪಾ? ಹೆಲ್ಮೆಟ್ ತೆಗಿಯಪ್ಪ, ಹೆಲ್ಮೆಟ್ ಹೆಲ್ಮೆಟ್. ಇನ್ನೊಂದು ಹೊಡಿಯಲೇ. ಓಯ್ ಏನ್ ಸ್ಪೀಡ್ ಹೊಡಿತಾನ ನೋಡು ಅವನು. ಆ ಓಡಿಸಿ ಜೋಶಲ್ಲಿ ಎಷ್ಟು ಲ್ಯಾಪ್ ಹೊಡೆದೆ ಅಂತಾನೆ ಗೊತ್ತಾಗಿಲ್ಲ ಅವ್ರು.
ಅಲ್ಲ ಕಣ, ಮತ್ತೆ ಇಳಿಸ್ತಾನ ಅವನು.
ಇಲ್ಲ ಇಲ್ಲ ಇಲ್ಲ, ಒಂದ್ಸಲ ಹೇಳಿ ಮತ್ತೆ ಹೇಳಿ.
ಬಿಟ್ಲಾರ ಹೊಡಿಯಕ್ಕೆ.
ಕ್ಲೀನಾಗಿ ಪಾರ್ಕ್ ಮಾಡಿದೆ.
ತಡಿಯೋ, ತಡಿಯೋ. ಹಾ ಈಗ ವಿಶೇಷ ಏನು ಅಂದ್ರೆ, ನಾವು ಗೋಕಾರ್ಟಿಗೆ ಹೋಗಿದ್ವಲ್ಲ, ಆ ಗಾಡಿನ ಏಯ್ ಸುಮ್ಮನಿರ. ಆ ಗಾಡಿಗೆ ಹೋಗಿದ್ವಲ್ಲ, ಅದನ್ನ ಇವನು ಗುದ್ದಿ ಡ್ಯಾಮೇಜ್ ಮಾಡಿರೋ ಪೀಸ್ ಇದು. ಇವನೇ ಗುದ್ದಿ ಡ್ಯಾಮೇಜ್ ಮಾಡಿರೋ ಪೀಸು. ಅದನ್ನ ಮೆಮೊರೀಸ್ಗಂತ ಎತ್ಕೊಂಡ್ ಬಂದಿದೀವಿ. ಇವನು ಗಣೇಶ್, ಇವನು ಡೆನಿಮು. ಈಗ ವ್ಯಾನ್ ಹೊಡ್ಸ್ಕೊಂಡು ವಾಪಸ್ ಮನೆಗೆ ಹೋಗ್ತಾ ಇದೀವಿ. ಮಿಕ್ಕಿದ ದುಡ್ಡಲ್ಲಿ ಊಟ ಮಾಡ್ತೀವಿ. ಮತ್ತೆ ಸಿಗೋಣ, ಅಲ್ಲಿ ತನಕ ಟೇಕ್ ಕೇರ್. ಎಲ್ಲ ಮುಗಿಸ್ಕೊಂಡು ಬಂದಿದೀವಿ. ಈಗ ಇಲ್ಲಿ ಶಿವಮೊಗ್ಗದಲ್ಲಿ ಒಂದು ಅಂಗಡಿಲಿ ಸ್ಪೆಷಲ್ ರೈಸ್ ತೊಗೊಂತಿದೀವಿ, 50ರೂಪಾಯಿ. ಒಬ್ಬೊಬ್ರಿಗೆ 50ರೂಪಾಯಿ. ಸ್ಪೆಷಲ್ ರೈಸ್ ತಿಂತಿದೀವಿ. ಮತ್ತೆ ಇನ್ನೇನಾಗುತ್ತೆ ಅಂತ ಮುಂದಿನ ವಿಡಿಯೋದಲ್ಲಿ ಹೇಳ್ತೀನಿ.